ಹೆಲೋ ಹಲೋ ಎಲ್ಲರಿಗೂ. ಇವತ್ತು ನಿಮ್ಗೆ ನಾನು ನಿಮ್ಗೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಂತ ಬಂದಿದ್ದೀನಿ. ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವಾಗ ನೋಡ್ತಿರ್ಬೋದು ಈ ಸೊಸೈಟಿಯಲ್ಲಿ ಮಕ್ಕಳಿಗೆ ಹಾಲು ಇಲ್ದಿರ ತುಂಬ ತಾಯಂದಿರು ಬಾಧೆ ಬೀಳ್ತಿದ್ದಾರೆ due to some artificial foods ಎಲ್ಲ ತಿನ್ನೋದ್ರಿಂದ. ಅದರಿಂದ ನನಗೆ ಇವತ್ತು ಒಂದು ಹೊಸ ಪ್ಲ್ಯಾಂಟ್ ಹುಡ್ಕೊಂಬಂದಿದ್ದೀನಿ. ಆ ಹೊಸ ಪ್ಲ್ಯಾಂಟಿಂದ ಏನು ಯೂಸಪ್ಪ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಮಕ್ಕಳಿಗೆ ಹಾಲು ಇಲ್ದಿರೋ ತಾಯಂದಿರಿಗೆ ಬ್ರೆಸ್ಟ್ ಮಿಲ್ಕ್ ಅನ್ನೋದು ಜಾಸ್ತಿ ಆಗೋ ಥರ ಯೂಸ್ ಮಾಡುತ್ತೆ, ಹೆಲ್ಪ್ ಮಾಡ್ಕೊಳ್ತೀವಿ, ಹೆಲ್ಪ್ ಮಾಡ್ಬೋದು ಇದರಿಂದ. ನೋಡಿ, this is the roots ಆ ಪ್ಲ್ಯಾಂಟ್ದು. ಶತಾವರಿ ಮಕ್ಕಳ ಬೇರು ಅಂತ ಕರಿತೀವಲ್ಲ ನಾವು, ನಿಮಗೂ ಗೊತ್ತಿರುತ್ತೆ, ಬಟ್ ಯಾರಿಗೂ ಅದ್ರ ಯೂಸ್ ಗೊತ್ತಿರಲ್ಲ. ಪ್ಲ್ಯಾಂಟ್ ನೋಡಿರ್ತಾರೆ, ದಿಸ್ ಅದ್ರ ಪ್ಲ್ಯಾಂಟ್ ರೂಟ್ಸು. ಈಗ ನಾನು ಪ್ಲ್ಯಾಂಟ್ನ ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ ಇವಾಗ ಇದೇ ಆ ಪ್ಲ್ಯಾಂಟು, ಮಕ್ಕಳ ಬೇರು ಅಂತ ಕರಿತೀವಲ್ಲ. ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಡೈರೆಕ್ಟಾಗಿ ನೋಡ್ಬೋದು, ಲೈಕ್ ಈ ರೂಟ್ಸ್ ತಗೊಂಡು ಈ ರೂಟ್ಸ್ ತಗೊಂಡು ಇದನ್ನು ಜಜ್ಜಿಬಿಟ್ಟು ಚೂರ್ಣ ಮಾಡಿಕೊಂಡು ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಆರಾಮಾಗಿ ಲೈಕ್ ಒಂದು ಟೂ ತ್ರೀ ಮಂತ್ಸ್ ಒಳಗಡೆ ನಿಮಗೆಲ್ಲ ಮಕ್ಕಳಿಗೆ ಬ್ರೆಸ್ಟ್ ಮಿಲ್ಕ್ ಅನ್ನೋದು ಚೆನ್ನಾಗಾಗುತ್ತೆ. ಆ್ಯಂಡ್ ಮಿಲ್ಕ್ ಕೂಡ ಹೆಲ್ತಿಯಾಗಿರುತ್ತೆ. ಅನ್ಹೆಲ್ತಿ ಮಿಲ್ಕ್ ಅನ್ನೋದು ತಾಯಿಯಿಂದ ಮಕ್ಕಳಿಗೆ ಹೋಗಬಾರ್ದಲ್ಲ, ಅದರಿಂದ ಹೇಳ್ತಾನೆ. ಇದ್ರ ರೂಟ್ಸು ನಾನು ಇಲ್ಲಿ ಇಲ್ಲಿ ಡಿಗ್ ಮಾಡಿದ್ರ ಮೇಲೆ ಸಿಕ್ತು. ಇಲ್ಲಿ ನೋಡಿ, ಇದು ಇಂಪಾರ್ಟೆಂಟ್ ಪ್ಲ್ಯಾಂಟ್ ಅಷ್ಟೇ.